ಮುಳುಗಡೆ ನಗರಿ ಬಾಗಲಕೋಟೆಯಲ್ಲಿ ಭಾರಿ ಮಳೆಯಾಗಿದೆ. ನಿರಂತರ ಮಳೆಯಿಂದ ರಸ್ತೆಗಳು ನದಿಯಂತಾಗಿದೆ. ರಸ್ತೆಗಳಲ್ಲಿ ನೀರು ತುಂಬಿ ವಾಹನ ಸವಾರರಂತೂ ಪರದಾಟ ಅನುಭವಿಸಿದ್ದಾರೆ. ಜಿಲ್ಲೆಯಾದ್ಯಂತ ಭಾರಿ ಮಳೆ ಸುರಿತಾ ಇದೆ. ಗುಡುಗು ಸಹಿತ ಸುರಿತಾ ಇರುವಂತಹ ಮಳೆಗೆ ಜನ ಕಂಗಾಲಾಗಿದ್ದಾರೆ. ಭಾರಿ ಮಳೆಯಿಂದ ಮಿನಿ ಫಾಲ್ಸ್ ಉಕ್ಕಿ ಹರಿತಾ ಇದೆ. ಧಾರಾಕಾರ ಮಳೆಯಿಂದ ಪ್ರವಾಸಿಗರ ಗಮನ ಸೆಳೀತಾ ಇದೆ ಮಿನಿ ಫಾಲ್ಸ್. ಮತ್ತೊಂದು ಕಡೆ ಈ ಮಳೆ ಸಾಕಷ್ಟು ಸಮಸ್ಯೆಗಳ ಸೃಷ್ಟಿಗೂ ಕೂಡ ಕಾರಣ ಆಗಿದೆ. ನಿರಂತರ ಬರ್ತಾ ಇರುವಂತಹ ಮಳೆಯಿಂದಾಗಿ ರಸ್ತೆಗಳೇ ನದಿಯಂತಾಗಿದೆ.
ಕಾರಂಜ್ ಹೊತ್ತು ಬರ್ಬೇಕ್ರಿ.
ರಸ್ತೆಗಳಲ್ಲಿ ನೀರು ತುಂಬಿಕೊಂಡಿದೆ. ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಧಾರಾಕಾರವಾಗಿ ಸುರಿತಾ ಇರೋ ಮಳೆಯಿಂದಾಗಿ ಮಿನಿ ಫಾಲ್ಸ್ಗಳು ಉಕ್ಕಿ ಹರಿತಾ ಇದೆ. ಪ್ರವಾಸಿಗರ ಗಮನ ಸೆಳೀತಾ ಇದೆ. ಮುಳುಗಡೆ ನಗರಿ ಬಾಗಲಕೋಟೆಯಲ್ಲಿ ಸುರಿತಾ ಇರುವಂತಹ ಭಾರಿ ಮಳೆ ಇದು.
ಕಾರಂಜ್ ಸ್ವಲ್ಪ ಬರ್ಕ್ರಿ. ಕಾರಂಜ್ ಹೊತ್ತು ಬರ್ಬೇಕ್ರಿ.
ಇನ್ನು ಕುಂದಾನಗರಿ ಬೆಳಗಾವಿಯಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಧಾರಾಕಾರ ಮಳೆಗೆ ದೇವಸ್ಥಾನದ ಆವರಣಕ್ಕೆ ನೀರು ನುಗ್ಗಿದೆ. ದರ್ಶನಕ್ಕಾಗಿ ಸರತಿ ಸಾಲಲ್ಲಿ ನಿಂತಿದ್ದಂತಹ ಭಕ್ತರು ಪರದಾಡಿದ್ದಾರೆ. ಬೆಳಗಾವಿ ಜಿಲ್ಲೆ ಸವದತ್ತಿ ಹೊರವಲಯದಲ್ಲಿರುವಂತಹ ದೇವಸ್ಥಾನ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ ನೀವು. ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ಧಾರಾಕಾರ ಮಳೆ ಸುರಿದಿದೆ. ಪರಿಣಾಮ ದೇವಸ್ಥಾನದ ಆವರಣಕ್ಕೆ ನೀರು ನುಗ್ಗಿದೆ. ದೇವಸ್ಥಾನಕ್ಕೆ ಅಂತ ಬಂದವರು ಇದರಿಂದಾಗಿ ಪರದಾಡಿದ್ದಾರೆ. ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ನೀರು ಹರಿತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀವಿ. ದರ್ಶನಕ್ಕಾಗಿ ಸರತಿ ಸಾಲಲ್ಲಿ ನಿಂತಿದ್ರು ಭಕ್ತರು ಪರದಾಡಿದ್ದಾರೆ. ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ಧಾರಾಕಾರ ಮಳೆ ಸುರಿದಿದ್ದು ದೇವಸ್ಥಾನದ ಆವರಣಕ್ಕೆ ಮಳೆ ನೀರು ಯಾವ ರೀತಿ ನುಗ್ಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ದೇವರ ದರ್ಶನಕ್ಕೆ ಅಂತ ಬಂದವರು ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆ ಅನುಭವಿಸಿದ್ದಾರೆ. ಇನ್ನು ಕೋಲಾರ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗಿದೆ. ಭಾರಿ ಮಳೆಗೆ ರೈಲ್ವೆ ಅಂಡರ್ ಪಾಸ್ ರಸ್ತೆಯೇ ಬಂದಾಗಿದೆ. ರಸ್ತೆ ದಾಟೋದಕ್ಕಾಗದೆ ವಾಹನ ಸವಾರರು ಪರದಾಡಿದ್ದಾರೆ. ಕೋಲಾರದಲ್ಲಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಸುರಿದಿದೆ. ಕೋಲಾರದ ಶ್ರೀನಿವಾಸಪುರ ತಾಲೂಕಿನ ರೈಲ್ವೆ ಅಂಡರ್ ಪಾಸ್ ಕಿಲೋಮೀಟರ್ ತನಕ ವಾಹನಗಳು ಸಾಲುಗಟ್ಟಿ ನಿಂತಿವೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ರಸ್ತೆ ತುಂಬೆಲ್ಲ ನೀರು, ನಡು ರಸ್ತೆಯಲ್ಲೇ ನೀರು ತುಂಬಿಕೊಂಡಿರೋದ್ರಿಂದ ದ್ವಿಚಕ್ರ ವಾಹನ, ಆಟೋ ಈ ರಸ್ತೆಯನ್ನ ಪಾಸ್ ಮಾಡೋದೇ ಬಹಳ ಕಷ್ಟವಾಗ್ತಾ ಇದೆ. ಶಾಲಾ ಮಕ್ಕಳು ಮನೆಗೆ ಹೋಗೋದಕ್ಕಾಗದೆ ಪರದಾಡಿದ್ದಾರೆ. ಒಂದು ಕಡೆ ಕೋಲಾರದಲ್ಲಿ ಸುರಿದಂತಹ ಭಾರಿ ಮಳೆಗೆ ಆಗಿರುವಂತಹ ಅವಾಂತರ, ಇನ್ನೊಂದು ಕಡೆ ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ಭಾರಿ ಮಳೆ ಸುರಿದಿದ್ರಿಂದ ನೀರು ದೇವಸ್ಥಾನದ ಆವರಣಕ್ಕೆ ನುಗ್ಗಿದೆ. ಪರಿಣಾಮ ಭಕ್ತರು ಪರದಾಡಿದ್ದಾರೆ. ಇನ್ನೊಂದು ಕಡೆ ಬಾಗ್ ಬಾಗಲಕೋಟೆಯಲ್ಲಿ ಧಾರಾಕಾರ ಮಳೆ ಆಗಿದೆ. ಮಳೆಯಿಂದಾಗಿ ರಸ್ತೆ ತುಂಬೆಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಇದರಿಂದಾಗಿ ಜನ ಓಡಾಡೋದಕ್ಕೂ ಆಗದೆ, ವಾಹನ ಸವಾರರೂ ಕೂಡ ಓಡಾಡೋದಕ್ಕಾಗದೆ ಸಾಕಷ್ಟು ಪರದಾಡಿದ್ದಾರೆ. ಇನ್ನು ಚಾಮರಾಜನಗರದಲ್ಲಿ ಮುಂಗಾರಿನ ಅಬ್ಬರ ಮುಂದುವರೆದಿದೆ. ತಮಿಳುನಾಡಿಗೆ ಸಂಪರ್ಕಿಸೋ ಸೇತುವೆಯೇ ಮುಳುಗಡೆ ಆಗಿದೆ. ಸೇತುವೆ ಮೇಲೇನೆ ಮಳೆ ನೀರು ಉಕ್ಕಿ ಹರಿತಾ ಇದೆ. ಹನೂರು ತಾಲೂಕು ಆಂಡಿಪಾಳ್ಯ ಬಳಿ ಇರುವಂತಹ ಸೇತುವೆ ಇದು. ಕರ್ನಾಟಕ ತಮಿಳುನಾಡು ಅಂತಾರಾಜ್ಯ ಸೇತುವೆಯೇ ಮುಳುಗಡೆಯಾಗಿದೆ.
ಮಂಗಲಕ್ಕೆ ಹೋಗುವಂತ.
ತಮಿಳುನಾಡಿಗೆ ಸಂಪರ್ಕಿಸುವಂತಹ ಸೇತುವೆ ಇದು. ಸೇತುವೆ ಮುಳುಗಿ ನೀರು ಹರಿತಾ ಇದೆ. ಜಮೀನಿಗೆ ಮಳೆ ನೀರು ನುಗ್ಗಿದೆ. ಬಿತ್ತನೆ ಪ್ರದೇಶಗಳಲ್ಲಿ ಸಾಕಷ್ಟು ಹಾನಿಯಾಗಿದೆ. ಹನೂರು ತಾಲೂಕು ಆಂಡಿಪಾಳ್ಯ ಬಳಿ ಇರುವಂತಹ ಸೇತುವೆಯೇ ಮುಳುಗಡೆಯಾಗಿದ್ದು ಜನ ಪರದಾಡ್ತಾ ಇದ್ದಾರೆ. ಇನ್ನು ಕೊಪ್ಪಳ ಜಿಲ್ಲೆಯಲ್ಲಿ ವರುಣನ ಅಬ್ಬರ ಮುಂದುವರೆದಿದೆ. ಭಾರಿ ಮಳೆಗೆ ಬಚಿನಾಳ ಸೇತುವೆ ಜಲಾವೃತವಾಗಿದೆ. ಸೇತುವೆ ದಾಟೋದಕ್ಕಾಗದೆ ವಾಹನ ಸವಾರರು ಪರದಾಡಿದ್ದಾರೆ. ಗಂಗಾವತಿ, ಕನಕಗಿರಿ, ಕಾರಟಗಿಯಲ್ಲೂ ಕೂಡ ಮಳೆಯಾಗಿದೆ. ಕುಷ್ಟಗಿ ತಾಲೂಕಿನ ಬಚಿನಾಳ ಗ್ರಾಮದಲ್ಲಿ ಭಾರಿ ಮಳೆ ಸುರಿದಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಒಂದು ಕಡೆ ಭೀಕರ ಮಳೆ, ಮತ್ತೊಂದು ಕಡೆ ಉಕ್ಕಿ ಹರಿತಾ ಇರುವಂತಹ ನೀರು. ಇಷ್ಟು ದಿನ ಮಳೆ ಬರ್ತಾ ಇಲ್ಲ, ಬಿರು ಬಿಸಿಲು, ಭೀಕರ ಬರಗಾಲ ಅಂತ ಕಂಗಾಲಾಗಿದ್ದ ಜನರಿಗೆ ಮಳೆ ಆರಂಭದಲ್ಲೇ ಸಾಕಷ್ಟು ಶಾಕ್ ಕೊಡ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.